ಸ್ಪೀಕರ್ ಸ್ಥಾನದಲ್ಲಿರುವ Om Birla ಅವರಿಗೆ ಆಗಾಗ ವರ್ತಮಾನದ ಬಗ್ಗೆನೂ ನೆನಪಾಗ್ತಾ ಇರತ್ತೆ ಅನ್ನೋದು ಸಂಸತ್ತಿನಲ್ಲಿ ಬುಧವಾರ ಗೊತ್ತಾಯಿತು. ಅಷ್ಟೇ ಅಲ್ಲ, Om Birla ಅವರು ಈಗ ನಡೆಸ್ತಿರುವ ಲೋಕಸಭೆಗೂ ಈ ಹಿಂದಿನ ಲೋಕಸಭೆಗೂ ಅಜಗಜಾಂತರವಿದೆ ಅನ್ನೋದು ಮತ್ತೆ ಮತ್ತೆ ಕಾಣಿಸ್ತಾನೆ ಇದೆ. ಎರಡನೇ ಅವಧಿಗೆ ಸ್ಪೀಕರ್ ಸ್ಥಾನಕ್ಕೇರಿದ Om Birla ಮೊದಲು ಮಂಡಿಸಿದ್ದೇ 50 ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿ ಕುರಿತ ನಿರ್ಣಯವನ್ನ. ಇದೊಂದು ಬಗೆಯಲ್ಲಿ ಅಗತ್ಯವೇ ಇರದ ನಡೆಯಾಗಿತ್ತು ಮತ್ತು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾಗಿತ್ತು. ಸ್ಪೀಕರ್ ಸ್ಥಾನದಲ್ಲಿ ಕೂತು ಬಿಜೆಪಿಗೆ ಬೇಕಾದದ್ದನ್ನೇ ಮಾಡಲಿದ್ದಾರೆ ಅನ್ನೋದನ್ನ ಎರಡನೇ ಅವಧಿಗೆ ಹುದ್ದೆ ಸ್ವೀಕರಿಸಿದ ಮೊದಲ ದಿನವೇ Om Birla ಸಾಬೀತು ಮಾಡಿಬಿಟ್ಟಿದ್ರು. ಅಂಥವರು ವಿಪಕ್ಷಗಳು ಹಳೆಯ ವಿಚಾರ ಎತ್ತಿದ ತಕ್ಷಣ ವರ್ತಮಾನದ ಬಗ್ಗೆ ಮಾತಾಡಿ ಅಂತ ಮತ್ತೆ ಮತ್ತೆ ಮಾತಿಗೆ ಅಡ್ಡಿ ಮಾಡೋದೇ ವಿಚಿತ್ರ ಅಂತ ಅನ್ಸುತ್ತೆ. ಬುಧವಾರ ಸಂಸತ್ತಿನಲ್ಲಿ ಅಂಥದ್ದೊಂದು ಪ್ರಸಂಗ ನಡೀತು. ಬಜೆಟ್ ಮೇಲಿನ ಚರ್ಚೆ ವೇಳೆ ಸಂಸತ್ತಿನಲ್ಲಿ ವಾತಾವರಣ ಸ್ವಲ್ಪ ಬಿಸಿ ಏರಿ ಹೋಗಿತ್ತು. ಟಿಎಂಸಿ ನಾಯಕ ಸಂಸದ abhishek banerjee note ban ವಿಚಾರವನ್ನ ಎತ್ತಿ ಅದರಿಂದ ಎಷ್ಟೆಲ್ಲ ನಷ್ಟವಾಯಿತು ಅಂತ ವಿವರಿಸ್ತಾ ಇದ್ದಾಗ ಮಧ್ಯಪ್ರವೇಶ ಮಾಡೇ ಬಿಟ್ರು Om Birla. ಮೋದಿ ವಿರುದ್ಧ ವಿಪಕ್ಷಗಳು ಮಾತಾಡ್ತಾ ಇದ್ರೆ Om Birla ಸುಮ್ನಿರೋಕೆ ಸಾಧ್ಯನಾ? ಸ್ಪೀಕರ್ ಸ್ಥಾನದ ಘನತೆಯನ್ನೇ ಮರೆತು ಕ್ಷಣ ಕ್ಷಣಕ್ಕೂ ಬಿಜೆಪಿಯನ್ನ ವಹಿಸ್ಕೊಂಡು ಬರುವ Om Birla ಅದು 2016ರ ವಿಚಾರ ಅಂತ ಅಭಿಷೇಕ್ ಬ್ಯಾನರ್ಜಿಗೆ ಹೇಳಿದ್ರು. ಆದ್ರೆ ಅಭಿಷೇಕ್ ಬ್ಯಾನರ್ಜಿ ಅದನ್ನ ಅಷ್ಟಾಗಿ ಕಿವಿ ಮೇಲೆ ಹಾಕೊಳ್ದೆ ತಮ್ಮ ಮಾತನ್ನ ಮುಂದುವರಿಸಿದ್ರು. ಮೋದಿ ವಿರುದ್ಧ ತನ್ನ ನೇತೃತ್ವದ ಸದನದಲ್ಲಿ ವಿಪಕ್ಷ ಸಂಸದ ಮಾತನಾಡ್ತಾ ಇದ್ರೆ ಓಂ ಬಿರ್ಲಾಗೆ ಮತ್ತೆ ಚಡಪಡಿಕೆ ಶುರುವಾಯಿತು. ತಡೆಯಲಾರದೆ ಮತ್ತೆ ಮಧ್ಯಪ್ರವೇಶ ಮಾಡಿದ್ರು. ಹಳೆಯ ವಿಚಾರ ಬಿಟ್ಟು ವರ್ತಮಾನದ ಬಗ್ಗೆ ಮಾತಾಡಿ 2016ರ ಬಳಿಕ 2019ರ ಚುನಾವಣೆ ನಡೆದಿದೆ ಅಂತ ಹೇಳಿದ್ರು. ಆಗ ಬ್ಯಾನರ್ಜಿ ನಗುನಗ್ತಾನೆ 50 ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿ ವಿರುದ್ಧ ಈ ಸಂಸತ್ತಿನಲ್ಲಿ ಮಾತಾಡಬಹುದು, 70 ವರ್ಷಗಳ ಹಿಂದಿನ ನೆಹರು ವಿಚಾರವನ್ನು ಈ ಸಂಸತ್ನಲ್ಲಿ ಮಾತಾಡಬಹುದು, ಆಗ ಏನೂ ಹೇಳದ ನೀವು ಈಗ ನನಗೆ ವರ್ತಮಾನದ ಬಗ್ಗೆ ಮಾತಾಡೋಕ್ ಹೇಳ್ತೀರಿ, ಈ ರೀತಿಯ ಪಕ್ಷಪಾತ ನಡೆಯೋದಿಲ್ಲ ಅಂತ ವಾಗ್ಬಾಣ ಬಿಟ್ರು. ಅದಕ್ಕೆ Om Birla ಈಗಿನ ವಿಚಾರ ಮಾತಾಡಿ ಅಂತ ಮತ್ತೆ ತಾಕೀತ್ ಮಾಡಿದ್ರು. ಆದ್ರೆ ಅಭಿಷೇಕ್ ಬ್ಯಾನರ್ಜಿ ತಮಗೆ ಹೇಳಬೇಕಿರೋದನ್ನ ಹೇಳೇ ಬಿಟ್ರು. ಮೋದಿ ಸರ್ಕಾರ ಹೇಗೆಲ್ಲ ಪಶ್ಚಿಮ ಬಂಗಾಳಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತ ವಿವರಿಸಿದ್ರು. ಬಂಗಾಳಕ್ಕೆ ಏನೇನ್ ಕೊಟ್ಟಿದ್ದಾರೆ ಅಂತ ಶ್ವೇತಪತ್ರ ಬಿಡುಗಡೆ ಮಾಡಿ ಅಂತ ಆಗ್ರಹಿಸಿದ್ರು. ಇವ್ರ ಬಳಿ ಕೇಳಿದ್ರೆ ದಾಖಲೆ ಇಲ್ಲ, ಆದ್ರೆ ದೇಶದ ಜನರ ಬಳಿ ದಾಖಲೆ ಕೇಳ್ತಾರೆ ಅಂತ ಮೋದಿ ಸರ್ಕಾರವನ್ನ ಕುಟುಕಿದ್ರು. ಅಭಿಷೇಕ್ ಬ್ಯಾನರ್ಜಿ ಜೊತೆ ತೃಣಮೂಲದ ಇತರ ಸಂಸದರಾದ ಕಲ್ಯಾಣ್ ಬ್ಯಾನರ್ಜಿ, ಮಹುವಾ ಮೊಯ್ತ್ರಾ ಅವರು ಸೇರ್ಕೊಂಡು ಸ್ಪೀಕರ್ ಅನ್ಯಾಯ ಮಾಡಬಾರ್ದು ಅಂತ ಜೋರು ಧ್ವನಿಯಲ್ಲೇ ಮಾತಾಡಿದ್ರು. ಅಭಿಷೇಕ್ ಬ್ಯಾನರ್ಜಿ ಕೂಡ ಸ್ಪೀಕರ್ ಸರ್, ನೀವು ನಿಮ್ಮ ಸ್ಥಾನದ ಘನತೆ ಕಾಪಾಡ್ಕೊಳ್ಳಿ ಅಂತ ಹೇಳೇ ಬಿಟ್ರು. ಇದು ಸ್ಪೀಕರ್ಗೆ ಇರಿಸು ಮುರುಸು ತಂತು. ನೀವು ನನಗೆ ಸೂಚನೆ ಕೊಡೋಕೆ ಸಾಧ್ಯ ಇಲ್ಲ ಅಂತ ಅಂದ್ರು. ಅಭಿಷೇಕ್ ಮಾತಾಡುವಾಗ ಬಿಜೆಪಿ ಕಡೆಯಿಂದ ಮಮತಾ ಬ್ಯಾನರ್ಜಿ ವಿರುದ್ಧ ಹೇಳಿಕೆಗಳು ಬಂದ್ವು. ಆಗ ಸದನದಲ್ಲಿ ಇಲ್ಲದವರ ಬಗ್ಗೆ ಮಾತಾಡಬಾರ್ದು ಅಂತ ನೀವು ಹೇಳ್ತೀರಿ, ಹಾಗಾದ್ರೆ ಈಗ ಮಮತಾ ಬ್ಯಾನರ್ಜಿ ವಿರುದ್ಧ ಆಡಿದ ಮಾತುಗಳಿಗೆ ಕ್ಷಮೆ ಕೇಳಿಸಿ ಅಂತ ಅಭಿಷೇಕ್ ಬ್ಯಾನರ್ಜಿ ಪಟ್ ಹಿಡಿದ್ರು. ಕೊನೆಗೆ ಮಮತಾ ವಿರುದ್ಧ ಆಡಿದ ಮಾತುಗಳನ್ನ ಸ್ಪೀಕರ್ ಕಡತದಿಂದ ತೆಗೆಸಬೇಕಾಯ್ತು. ಈ ಪ್ರಸಂಗದಲ್ಲಿ ತೀರಾ ಜಟಾಪಟಿ ಏನು ಇರದೇ ಇದ್ರು ಸಂಸತ್ತಿನಲ್ಲಿ ಹೇಗೆ ವಿಪಕ್ಷಗಳನ್ನ ಮಾತಾಡದಂತೆ ತಡೆಯಲಾಗತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಯ್ತು. ಮೋದಿನೂ ಸೇರಿ ಬಿಜೆಪಿಯವರು ಯಾವುದೇ ಹಳೆಯ ವಿಚಾರ ಪ್ರಸ್ತಾಪಿಸಿ ಕಾಂಗ್ರೆಸ್ ಅನ್ನ ಟೀಕಿಸ್ತಾ ಇದ್ರೆ ಧ್ಯಾನಸ್ಥನ ಹಾಗೆ ಆಲಿಸ್ಕೊಂಡು ಕೂತಿರುವ Om Birla ಯಾಕೆ ವಿಪಕ್ಷಗಳು ಹಳೆ ವಿಚಾರ ತೆಗೆದು ಸರ್ಕಾರದ ವಿರುದ್ಧ ಮಾತಾಡ್ತಿದ್ದಂತೆ ಅಡ್ಬಾಯಿ ಹಾಕ್ತಾರೆ? ಮೋದಿ ದಶಕಗಳಷ್ಟು ಹಿಂದಿನ ವಿಚಾರವನ್ನ ಪ್ರಸ್ತಾಪಿಸಿ ಕಾಂಗ್ರೆಸ್ ಅನ್ನ ಜರಿತಾ ಇದ್ರೆ ಅವರನ್ನೆಂದೂ Om Birla ತಡೆದಿದ್ದೇ ಇಲ್ಲ. ಅದ್ ಹೋಗ್ಲಿ, ಮೊನ್ನೆ ನೀಟ್ ಹಗರಣ ವಿಚಾರದ ರಾಹುಲ್ ಪ್ರಶ್ನೆಗೆ ಉತ್ತರಿಸ್ತಾ ಧರ್ಮೇಂದ್ರ ಪ್ರಧಾನ್ ಕಾಂಗ್ರೆಸ್ ವಿಚಾರ ಎತ್ತದಾಗ್ಲೂ ಹಳೆ ವಿಚಾರ ಈಗ ಬೇಡ ಅಂತ ಯಾಕೆ Om Birla ಹೇಳ್ದೆ ಕೂತಿದ್ರು? ಹಳೆ ವಿಚಾರ ಕಾಂಗ್ರೆಸ್ ವಿರುದ್ಧವಾಗಿದ್ರೆ ಮತ್ತು ಅದನ್ನ ಆಡಳಿತ ಪಕ್ಷದವರು ಎತ್ತಿದ್ರೆ Om Birla ಅವರಿಗೆ ಸರಿ ಕಾಣಿಸುತ್ತೆ. ಆದ್ರೆ ವಿಪಕ್ಷಗಳು ಮೋದಿ ವಿರುದ್ಧ, ಬಿಜೆಪಿ ಸರ್ಕಾರದ ವಿರುದ್ಧ ಹಳೆ ವಿಚಾರ ಎತ್ಕೊಂಡು ಮಾತಾಡಿದ ತಕ್ಷಣ Om Birla ಅಲರ್ಟ್ ಆಗ್ಬಿಡ್ತಾರೆ, ವರ್ತಮಾನದ ಬಗ್ಗೆ ನೆನಪಾಗ್ಬಿಡುತ್ತೆ. ಸಂಸತ್ತಿನಲ್ಲಿ ಸ್ಪೀಕರ್ ಹುದ್ದೆಯಲ್ಲಿ ಕೂತು Om Birla ನಿರ್ವಹಿಸ್ತಾ ಇರುವ ನ್ಯಾಯ ಎಂಥದ್ದು ಅನ್ನೋದಕ್ಕೆ ಇವೆಲ್ಲವೂ ಸಾಕ್ಷಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.